ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ತೀವ್ರ ಚರ್ಚೆ ಆಗ್ತಿರುವಾಗಲೇ ಅತ್ತ ಸೈಲೆಂಟ್ ಆಗಿ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಮಹತ್ವದ ಬದಲಾವಣೆ ಆಗಿದೆ. ಮತ್ತೊಂದು ಅವಧಿಗೆ apex bank ಪ್ರತಿನಿಧಿ ಆಗುವ ನಿರೀಕ್ಷೆಯಲ್ಲಿದ್ದ ಮಾಜಿ ಡಿಸಿಎಂ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿಗೆ ಜಾರಕಿಹೊಳಿ ಬ್ರದರ್ಸ್ ಮತ್ತೆ ಶಾಕ್ ಕೊಟ್ಟಿದ್ದಾರೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ನಿಂದ apex bank ಪ್ರತಿನಿಧಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ರಾಹುಲ್ ಜಾರಕಿಹೊಳಿನ ಆಯ್ಕೆ ಮಾಡಲಾಗಿದೆ. ಪ್ರತಿ ಡಿಸಿಸಿ ಬ್ಯಾಂಕ್ನಿಂದ ಒಬ್ಬರನ್ನು apex bank ಪ್ರತಿನಿಧಿಯಾಗಿ ಆಯ್ಕೆ ಮಾಡಲಾಗುತ್ತೆ. ಜಿಲ್ಲಾ ಪ್ರತಿನಿಧಿಗಳು ಸೇರಿಕೊಂಡು apex bank ಅಧ್ಯಕ್ಷರನ್ನು ಆಯ್ಕೆ ಮಾಡ್ತಾರೆ. ರಾಜ್ಯದಲ್ಲಿ ಪ್ರತಿಷ್ಠಿತ ಹುದ್ದೆಗಳಲ್ಲಿ apex bank ಅಧ್ಯಕ್ಷ ಸ್ಥಾನವೂ ಕೂಡ ಒಂದಾಗಿದೆ. ಬಹುತೇಕ ಶಾಸಕರು, ಸಹಕಾರಿ ರಂಗದಲ್ಲಿ ಕೆಲಸ ಮಾಡಿರುವವರು ಅಧ್ಯಕ್ಷಗಿರಿಗೆ ಪೈಪೋಟಿ ನಡೆಸ್ತಾರೆ. ಕಾಂಗ್ರೆಸ್ ಸರ್ಕಾರ ಇರುವ ಹಿನ್ನೆಲೆ ಅಧ್ಯಕ್ಷ ಸ್ಥಾನದ ಮೇಲೆ laxman savadi ಕಣ್ಣಿಟ್ಟಿದ್ರು. ಕಳೆದ ಇಪ್ಪತ್ತು ವರ್ಷಗಳಿಂದ apex bank ನಿರ್ದೇಶಕರಾಗಿ ಸವದಿ ಆಯ್ಕೆ ಆಗ್ತಿದ್ರು. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಮೂಲಕ apex ಬ್ಯಾಂಕ್ಗೆ ಹೋಗ್ತಿದ್ರು. ಆದ್ರೆ ಈ ಬಾರಿ ಆ ಸ್ಥಾನ ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ಪಾಲಾಗಿದೆ. ಹೀಗಾಗಿ ಮಂತ್ರಿ ಸ್ಥಾನ ಸಿಗದಿದ್ರೆ apex bank ಅಧ್ಯಕ್ಷನಾಗಬೇಕೆಂಬ laxman savadi ಕನಸಿಗೆ ಕೊಳ್ಳಿ ಬಿದ್ದಿದೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮೇಲುಗೈ ಸಾಧಿಸಿದ್ದ ಜಾರಕಿಹೊಳಿ ಸಹೋದರರು apex bank ಪ್ರತಿನಿಧಿ ಆಯ್ಕೆ ವಿಚಾರದಲ್ಲಿಯೂ laxman savadiಗೆ ಶಾಕ್ ಕೊಟ್ಟಿದ್ದಾರೆ. apex bank ಪ್ರತಿನಿಧಿ ಆಯ್ಕೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿರುವ balachandra jarkiholi ತಮ್ಮದೇ ಕುಟುಂಬದ ರಾಹುಲ್ಗೆ ಆ ಸ್ಥಾನ ಕೊಡಿಸುವ ಮೂಲಕ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಜಾರಕಿಹೊಳಿ ಸಹೋದರರು ಮತ್ತೆ ಪ್ರಾಬಲ್ಯ ಮೆರೆದಿದ್ದಾರೆ. ನನ್ನನ್ನು ಆಯ್ಕೆ ಮಾಡಿದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲಾ ನಿರ್ದೇಶಕರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಈಗ ಜವಾಬ್ದಾರಿ ಹೆಚ್ಚಾಗಿದೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ಗೆ ಸರ್ಕಾರದಿಂದ ಏನೆಲ್ಲ ಸೌಲಭ್ಯ, ಯೋಜನೆಗಳನ್ನು ತರಬೇಕು ಎನ್ನುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ. ಸಹಕಾರಿ ಕ್ಷೇತ್ರದಲ್ಲಿ ಕಿರಿಯ ವಯಸ್ಸಲ್ಲಿ ಇದೇ ಮೊದಲ ಬಾರಿ ನಾನು ಪ್ರವೇಶ ಮಾಡಿದ್ದೇನೆ ಅಂತ rahul jarkiholi ಎಲ್ಲರಿಗೂ ಧನ್ಯವಾದ ತಿಳಿಸಿದ್ದಾರೆ.
ಸ್ವಲ್ಪ ಜೋರ ಮಾತಾಡಿ.
ಹಾಂ,
apex ಬ್ಯಾಂಕಿಗೆ ನಿಮ್ಮನ್ನ.
ಇವತ್ತು ಬೆಳಗಾವಿ ಜಿಲ್ಲೆಯ ಕೇಂದ್ರ ಸಹಕಾರಿ ಬ್ಯಾಂಕಿನ ಒಂದು ಪ್ರಥಮ ಸಭೆಯನ್ನು ನಾವು ಇಲ್ಲಿ ಮಾಡಿದ್ವಿ. ಅದಕ್ಕೆಲ್ಲ ಪಿ ಕೆ ಪಿ ಎಸ್ ಸೊಸೈಟಿಗಳಿಗೆ ಚೇರ್ಮನ್ಗಳಾಗಿರ್ಬೋದು, ಸರ್ವ ಆಡಳಿತ ಮಂಡಳಿಗೆ ಕರೆದು ಅವರ ಒಂದು ಸಮಸ್ಯೆಗಳನ್ನೇ ಒಂದು ಚಿಂತನೆ ಮಾಡುವಂಥ, ಪರಿಶೀಲನೆ ಮಾಡಿ ಅದಕ್ಕೆ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನ ಕರೆದಿದ್ವಿ. ಅದಕ್ಕೆ ಅತಿ ಯಶಸ್ವಿಯಾಗಿ ತಾವೆಲ್ಲರೂ ನೋಡ್ದಂಗೆ ಅತಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ಈಗ ನೂತನ ಮಾನ್ಯ ಅಧ್ಯಕ್ಷ ಮೇಲೆ ಎಲ್ಲರೂ ಪ್ರತಿ ತಾಲೂಕಿಗೆ ಹೋಗಿ ಅವರು ಅಲ್ಲಿನ ಕುಂದುಕೊರತೆಗಳನ್ನ ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ಕಡೆ ಆ, ಒಂದು ಪ್ರವಾಸನ ಮಾಡ್ತಿದ್ದಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಬೆಳಗಾವಿ ತಾಲೂಕಿಗೆ ನಾವು ನಿರ್ದೇಶಕಕ್ಕೆ ಆಯ್ಕೆ ಆಗ್ಬೇಕಾದ್ರೆ ಆ, ಅಧ್ಯಕ್ಷ ಜನ್ನಾಸಾಬ್ ಜೊಲ್ಲೆಯವರಾಗಿರ್ಬೋದು, ಅರಬಾವಿ ಮತಕ್ಷೇತ್ರದ ಶಾಸಕರಾದಂಥ balachandra jarkiholi ಅಪ್ಪ ಅವರಾಗಿರ್ಬೋದು, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ ತಂದೆ ಸತೀಶ್ ಜಾರಕಿಹೊಳಿ, ಇವರೆಲ್ಲರ ಒಂದು ಸಹಕಾರದೊಂದಿಗೆ ಅತಿ ಒಂದು ಕಿರಿಯ ವಯಸ್ಸಲ್ಲಿ ಇವತ್ತು ಈ ಸ್ಥಾನಕ್ಕೆ, ಜವಾಬ್ದಾರಿ ಒಂದು ಸ್ಥಾನಕ್ಕೆ ಒಂದು ಕಾರ್ಯ ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮೊನ್ನೆ ತಾನೇ apex ಬ್ಯಾಂಕಿನ ಒಂದು ಇದ್ರ ಸಲುವಾಗಿ ಅವರು ಕೂಡ ನಾಮಿನೇಟನ್ನು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ವತಿಯಿಂದ ಅಪೆಕ್ಸ್ ಬ್ಯಾಂಕಿನ ಒಂದು ಪ್ರತಿನಿಧಿಯಾಗಿ ಕಳಿಸಿದ್ದಾರೆ. ಅದಕ್ಕೆ ಎಲ್ಲರೂ ಇವರ ಸಹಕಾರದೊಂದಿಗೆ ಇವತ್ತು ನಾವು ಆ ಕಾರ್ಯವನ್ನು ನಿರ್ವಹಿಸ್ತೇವೆ. ಅದಕ್ಕೆ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸಲು ಬಯಸುತ್ತೇನೆ.
ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಯ್ತು ಅನ್ಸುತ್ತೆ ಸರ್, ಯಾಕಂದ್ರೆ ಈಗ ಅಲ್ಲಿ ಘಟಾನುಘಟಿ ನಾಯಕರಿದ್ದಾರೆ apex bank.
ಹೌದು, ಯಾಕಂದರೆ ಹಾಂ ಹೌದು ಹೌದು ಯಾಕಂದರೆ apex bank ಅದು ಕೂಡ ಒಂದು ದೊಡ್ಡ ಬ್ಯಾಂಕ್ ಆಗಿರೋ ಕಾರಣಕ್ಕಾಗಿ ಎಲ್ಲ ಒಂದು ಜವಾಬ್ದಾರಿ ಹೆಚ್ಚಿನಾಗಿದೆ. ಆ ಜವಾಬ್ದಾರಿನ ನಾನು ನಾನು ಒಂದು ಸ್ವೀಕಾರ ಮಾಡಿ ಅತಿ ಪ್ರಾಮಾಣಿಕವಾಗಿ ಏನೇನು ಸಾಧ್ಯ ಇದೆ, ನಮ್ಮ ಬೆಳಗಾವಿ ಜಿಲ್ಲೆ ಬ್ಯಾಂಕ್ ಏನೇನು ಸೌಲಭ್ಯಗಳು, ಏನೇನು ಸ್ಕೀಮ್ಗಳು ಸರ್ಕಾರ ವತಿಯಿಂದ ಏನೇನು ತರಲಿಕ್ಕೆ ಸಾಧ್ಯವಾಗುತ್ತೆ, ಅದನ್ನೆಲ್ಲ ಕೂಡ ನಾವು ಪ್ರಾಮಾಣಿಕವಾಗಿ ಹೆಚ್ಚಿನ ಒಂದು ಇದು ಕೊಟ್ಟು ನಾನು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೇನೆ.
ಅಂದ್ರೆ Apex bank D C C bank ಒಂಥರ ಕೊಂಡಿ ಥರ, ಅಲ್ಲಿಂದ ಏನು ಭಾಳ ಯೋಜನೆಗಳು ಅದಾವೆ, ಅದನ್ನೆಲ್ಲ ತಿಳ್ಕೊಳ್ಳೋಕೆ ಮತ್ತು ಅದನ್ನ ತರಕ್ಕೆ ಸಮಯ ಹಿಡಿತು.
ಹೌದು ಹೌದು ಯಾಕಂಪ ನಾವು ಕೂಡ ಸರ್ಕಾರಿ ಕ್ಷೇತ್ರದಲ್ಲಿ ಇದು ಪ್ರಥಮ ಬಾರಿಗೆ ಆಯ್ಕೆ ಅವ್ರ ಅದನ್ನ ಹೆಚ್ಚಾನೆಚ್ಚು ಯಾರ್ಯಾರ ಎಕ್ಸ್ಪರ್ಟ್ಸ್ ಇದ್ದಾರೆ ಅವ್ರನ್ನೆಲ್ಲರನ್ನೂ ಸಲಹೆಯನ್ನು ತಗೊಂಡು ಅತಿ ಒಂದು ಸ ಕಡಿಮೆ ಸಮಯದಲ್ಲಿ ಇನ್ನೂ ಹೆಚ್ಚು ಲಾಭ ನಮ್ಮ ಬೆಳಗಾವಿ ಬ್ಯಾಂಕಿಗೆ ಏನೇನು ತರಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ.
ಇನ್ನೊಬ್ಬರನ್ನ ನೀವು ಯಾರನ್ನ ಆಯ್ಕೆ ಮಾಡ್ತೀರಿ? ಈಗ ಇನ್ನೊಬ್ಬರ ಕಳಿಸ್ತಾರೆ ಈಗ
ಇಲ್ಲ, ನೋಡೋಣ, ಎಲ್ಲರ ಹಿರಿಯ ನಾಯಕರು ಏನೇನು ಚರ್ಚೆ ಮಾಡೋದು, ಸತೀಶ್ ಅವ್ರ ಕಡೆ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, balachandra jarkiholi ಆಗಿರ್ಬೋದು, ಎಲ್ಲ ಸೇರ್ಕೊಂಡು ಅವನ್ನ ಅದನ್ನ ಯಾವ ಹೆಸರನ್ನ ತೀರ್ಮಾನ ಮಾಡ್ತಾರೆ ನೋಡೋಣ, ಅದನ್ನೆಲ್ಲ ಅವ್ರು ಫೈನಲ್ ಮಾಡ್ತಾರೆ.
ಪರ್ಫೆಕ್ಟ್.
apex bank ಮತ್ತು ಡಿಸಿಸಿ ಬ್ಯಾಂಕ್ ನಡುವಿನ ಕೊಂಡಿಯಾಗಿ rahul jarkiholi ಕೆಲಸ ಮಾಡಬೇಕಾಗುತ್ತೆ. ಇನ್ನು ಸರ್ಕಾರ ಅವರದ್ದೇ ಇರುವುದರಿಂದ ಸರ್ಕಾರದಿಂದ ಸೌಲಭ್ಯಗಳನ್ನು ಪಡೆಯಲು ಅನುಕೂಲವಾಗುತ್ತೆ. ಐದು ವರ್ಷ ರಾಹುಲ್ ಕೆಲಸ ಮಾಡಲಿದ್ದಾರೆ ಅಂತ ಶಾಸಕ balachandra jarkiholi ಹೇಳಿದ್ದಾರೆ.
ಡಿ ಸಿ ಸಿ ಬ್ಯಾಂಕ್ ಈಗ ಏನಿಲ್ರಿ, ಈಗ ಸೊ ಸನ್ಮಾನ್ಯ ಅಣ್ಣಾಸಾಬ್ ಜೊಲ್ಲೆ ಅವ್ರ ಅಧ್ಯಕ್ಷರಾದ ನಂತರ ಇಡೀ ತಾಲೂಕ್ ವೈಸ್ ಮೀಟಿಂಗ್ ಮಾಡತ್ತಾರ ಅವ್ರು. ಅಂದ್ರೆ ಈಗ ಖಾನಾಪುರ ಮಾಡಿದ್ರಿ, ನಿಪ್ಪಾಣಿ ಮಾಡಿದ್ರು, ಬೆಳಗಾವ್ ಮಾಡಿದ್ರು. ಅಂದ್ರೆ ಎಲ್ಲಾ ಕಡೆ ಹೋಗಿ ಈಗ P K P society, credit society ಎಲ್ಲಾರನ್ನು ಕರೆದ್ರೆ ತಾವು ನೋಡಿರ್ಬೋದು. ಫಸ್ಟ್ ಟೈಮ್ ಅಂದ್ರೆ ನಾವು ಸ್ಪೀಚ್ ಮಾಡೋಕ್ಕಿಂತ ನಾವು ಹೇಳೋಕ್ಕಿಂತ ಅವ್ರ ಸಮಸ್ಯೆ ನಾವು ಕೇಳತ್ತವ್ರೆ. ಅಂದ್ರೆ ಅವ್ರಿಗೆ ಏನಾಗ್ಬೇಕು, ಏನಾಯ್ತು ಅಂತ ಹೇಳಿ ಫಸ್ಟ್ ಟೈಮ್ ಈಗ ಡಿ ಸಿ ಸಿ ಬ್ಯಾಂಕ್ನಾಗ ಆಗತ್ತೈತ್ರಿ. ಅದನ್ನ ನೋಡ್ಕೊಂಡ್ ಅಂದ್ರೆ ಏನ್ ಮ್ಯಾಕ್ಸಿಮಮ್ ಹೆಲ್ಪ್ ಮಾಡಕ್ಕಾಗ್ತದೆ ಸೊಸೈಟಿ ಮುಖಾಂತರ ರೈತರಿಗೆ ಒಂದು ಬೆಸ್ಟ್ ಯೋಜನೆ ಅಣ್ಣಾಸಾಬ್ ಜೊಲ್ಲೆ ಅವ್ರು ಹಾಕಿದಾರ್ರಿ. ಅಂದ್ರೆ ನಮ್ಮ ಹೊಸ ಸ್ಕೀಮ್ಗಳು ನಾವು ಬ್ಯಾಂಕ್ನಿಂದ ರೈತರಿಗೆ ಏನ್ ಮಾಡತ್ತು, ಏನ್ ಇನ್ನೂ ಏನ್ ಬೆಸ್ಟ್ ಮಾಡಕ್ಕಾಗ್ತೈತೆ, ಅದಕ್ಕೆ ಹೊಸದೊಂದು ಪ್ರಾರಂಭ ಆಗೈತಿ. ಇನ್ ಎಲ್ಲಾ ತಾಲೂಕಿನ ಮುಗಿಸಿದ ನಂತರ ಈಗಾಗಲೇ ಬ್ಯಾಂಕ್ನಾಗ ಬಹಳ ಅಂದ್ರೆ ಸ್ಟ್ರಿಕ್ಟ್ ಆಗಿ ಆಡಳಿತ ಶುರು ಮಾಡಿದಾರ ಅವ್ರು. ಅಂದ್ರೆ ನೌಕರಸ್ಥರು ಇರ್ಬೋದ್ರಿ, ಬ್ಯಾಂಕಿನ ಡಿಪಾಸಿಟ್ ಇರ್ಬೋದು, ಮತ್ತೊಂದ್ ಇರ್ಬೋದು, ಸಾಲ ಕೊಡೋದು ಬಹಳ ಬೆಸ್ಟ್ ನಡೆದಿದೆ. ಅದಕ್ಕೆ ನಾವೆಲ್ಲ ಆಡಳಿತ ಮಂಡಳಿ ಮತ್ತ ನಾವು ಮೊದಲು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರಿಗೆ ಶ್ರೀಮತಿ ಲಕ್ಷ್ಮೀ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ನಮ್ಗೆ ಒಳ್ಳೆ ಅಧ್ಯಕ್ಷರು ಕೊಟ್ಟಿದ್ದಾರೆ. ಇದರಿಂದ ಬ್ಯಾಂಕ್ ಬಹಳ ಪ್ರಗತಿಯಲ್ಲಿ ಹೋಗಿ ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಜಿಲ್ಲೆ ಅಂತ ರೈತರಿಗೆ, ಗ್ರಾಹಕರಿಗೆ, ನೌಕರರಿಗೆ ಬಹಳ ಒಳ್ಳೇದಾಗ್ತದೆ.
Sir, Apex Bank director Rahul Jarkiholi ಅವರನ್ನು ಫೈನಲ್ ಮಾಡಿದ್ದೀರಿ ಅಂತ
ಈಗ ಏನಾಗ್ತೈತೆ ಅಂದ್ರೆ ನೋಡ್ರಿ, ಪ್ರತಿ ಐದು ವರ್ಷಕ್ಕೂ ಒಂದೊಂದು ಡಿ ಸಿ ಸಿ ಬ್ಯಾಂಕ್ ಇಂದ ಆ ಪ್ರತಿನಿಧಿ ಬೆಳಗಾವ್ ಬೆಂಗಳೂರು apex bank ಹೋಗ್ತಾರೆ. ಅದಕ್ಕೆ ಇಲ್ಲೆಲ್ಲಾನು ಅಧ್ಯಕ್ಷ ಉಪಾಧ್ಯಕ್ಷ ಮುಗಿದ ನಂತರ ಮೊನ್ನೆ ಬೋರ್ಡ್ ಮೀಟಿಂಗ್ ಇತ್ತಲ್ಲ ರೀ, ಬೋರ್ಡ್ ಮೀಟಿಂಗ್ ಅಲ್ಲಿ ಆ ವಿಷಯ ಬಂದಾಗ ಅಧ್ಯಕ್ಷರವ್ರಿಗೆ ಅಧಿಕಾರ ಕೊಟ್ರು, ಅಂದ್ರೆ ಯಾರು ನೀವು ಕಳಿಸ್ತೀರಂತ. ಅದರಿಂದ ಮಾನ್ಯ ಅಧ್ಯಕ್ಷರು ನಾವು ಆ, ಉಸ್ತುವಾರಿ ಮಂತ್ರಿ ಎಲ್ಲ ಚರ್ಚೆ ಮಾಡಿ rahul jarkiholi ಬೆಳಗಾವದಿಂದ ಪ್ರತಿನಿಧಿ apex bank ಹೋಗೋಣ ಅಂತೇಳಿ. ಯಾಕಂದ್ರೆ apex bank D C C bank ಮಧ್ಯದಲ್ಲಿ ಬಹಳ ಕೋಆರ್ಡಿನೇಷನ್ ಆಗಿ ಕೆಲಸ ಮಾಡ್ಬೇಕಾಗ್ತದೆ. ಯಾಕೆ apex bank ಬಹಳ ಕೆಲಸ ಡಿ ಸಿ ಸಿ ಬ್ಯಾಂಕ್ ಬರ್ತಾವು. ಅದಕ್ಕೆ ಅವ್ರನ್ನಂದ್ರೆ ಎಲ್ಲ ಕಳ್ಸುನು ಒಬ್ರು ಇರ್ಲಿ ಅಂತ ಹೇಳಿ ಮುಂದೆ, ಯಾಕಂದ್ರೆ ಸರ್ಕಾರ ಐತಿ ಮತ್ತೆ ಅಲ್ಲಿ ಏನ್ ಅನುಕೂಲ ಮಾಡ್ಕೊಳಕ್ ಆಗ್ತೈತಿ ನೋಡೋಣ ಅಂತೇಳಿ ಅದಕ್ಕೆ ಎಲ್ಲರೂ ಕೂಡಿಕೆ ಬೋರ್ಡ್ ಅಲ್ಲಿ ಅಧ್ಯಕ್ಷರಿಗೆ ಅಧಿಕಾರ ಕೊಟ್ಟರು. ಅಧ್ಯಕ್ಷರು ಎಲ್ಲರ ಜೊತೆ ಚರ್ಚೆ ಮಾಡಿ rahul jarkiholi apex bank ಅಂತ ಕಳಿಸಿ ಐದು ವರ್ಷ ಅವರು apex bank ಡೈರೆಕ್ಟರ್ ಆಗಿ ಅಲ್ಲಿ ಉಳಿತಾರ.
ಸರ್, ಈಗ ಅಶೋಕ್ ಪಟೇಲ್ ನಾಮಿನೇಷನ್ ಆಯ್ತು ಸರ್, ಇನ್ನು ಯಾರಾದ್ರೂ ನಾಮ ನಾಮಪತ್ರ ಹಾಕಿ
ಸರ್, ಎಷ್ಟು ಅನುಕೂಲ ಆಗ್ತಿದೆ ಸರ್ ರಾಹುಲ್?
ಅಂದ್ರೆ ಈಗ ಅವರು apex bank ಅಲ್ಲಿದ ಒಬ್ಬ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿ ಬರ್ತಾರೆ. ಸೊ ಈಗಾಗಲೇ ಇಲ್ಲಿ ಅಲ್ಲಿದ ಅಂದ್ರೆ rahul jarkiholi ಅವ್ರು ಯಾರಿಗೆ ಲೆಟರ್ ಕೊಡ್ತಾರಲ್ಲ ರೀ, ಅವ್ರನ್ನ ಈ ಆಡಳಿತ ಮಂಡಳಿ ಸ ಅಂದ್ರೆ ಆ, ನಿರ್ದೇಶಕನಾಗಿ ನೇಮಕ ಮಾಡ್ತಾರೋ. ಅವ್ರು ಇಲ್ಲಿ ಐದು ವರ್ಷ ಅವರು ಇರ್ತಾರೋ, ಇವ್ರು ಐದು ವರ್ಷ ಅಲ್ಲಿ ಇರ್ತಾರೋ. ಅದನ್ನೆಲ್ಲ ಉಸ್ತುವಾರಿ ಮಂತ್ರಿಯವರು ಅಧ್ಯಕ್ಷ ನಾವೆಲ್ಲ ಚರ್ಚೆ ಮಾಡಿ ಯಾರಿಗೆ ಕರ್ಕೊಂಡ್ ಬರ್ತಾರೆ ಡಿಸೈಡ್ ಮಾಡ್ತಾರೆ.
ಸರ್, ಅದು ಕುರುಬ ಸಮುದಾಯ ಕೊಡ್ಬೇಕಂತ ಹೇಳಿ ಸಾಮಾಜಿಕ ಜಾಲತಾಣದಾಗ ಹೋಯ್ತು ಸರ್, ಭಾಳ ಚರ್ಚೆ ಐತಿ.
ಹೌದು, ಈಗ ನೀವು ಮೊದಲು ಹೇಳಿದ್ದು ನಾವು ಅವ್ರನ್ನ ಇಲೆಕ್ಟ್ ಮಾಡ್ಯಾರ ತಗೋತೀವಿ, ಇಲ್ಲಾಂದ್ರೆ ನಾಮಿನೇಟ್ ಮುಖಾಂತರ ತಗೊಂಬರ್ತೀವಿ. ನಾವು ಹಾಲು ಮತ ಸಮಾಜಕ್ಕೆ ಏನ್ ಮಾತು ಕೊಟ್ಟಿದೀವಿ, ಆ ಮಾತೊಳಗೆ ನಾವು ಹೊಳ್ಳೋದಿಲ್ಲ, ಆ ಮಾತಿಗೆ ಬದ್ದದ್ವಿ. ಅವರೊಬ್ಬರ ಆಡಳಿತ ಮಂಡಳಿ ನಮ್ಮಲ್ಲಿ ಇರ್ತಾರ ಅವ್ರು.
ಯಾರು ಸರ್, ಯಾರು ರೇಸ್?
ಸರ್ ಲಕ್ಷ
ಅಲ್ಲ, ಈಗ ಇಡೀ ಜಿಲ್ಲಾದ ಎಲ್ಲಾ ಜನ ಕೇಳತ್ತಾರ, ಈ ಜಿಲ್ಲಾದಿಂದ ಎಲ್ಲ ಹಾಲು ಮತ ಸಮಾಜ ಅದ್ರೊಳಗೆ ಯಾರಂದ್ರ ಆ, ಮಾಡಿದ್ರೆ ಬ್ಯಾಂಕಿಗೆ ಅನುಕೂಲ ಆಗ್ತೈತಿ, ಸಮಾಜಕ್ಕೆ ಅನುಕೂಲ ಆಗ್ತೈತಿ ಅಂತ ನೋಡ್ಕೊಂಡು ನಾವು ನಿರ್ಧಾರ ಮಾಡ್ತೀವಿ.
ಸರ್, ಅಪೆಕ್ಸ್ ಬ್ಯಾಂಕಿಗೆ laxman savadi ಅವರು ಏನಾದ್ರು ರಿಕ್ವೆಸ್ಟ್ ಮಾಡ್ತಾರೆ?
ಇಲ್ಲ, ಮೊದಲಿಂದ ಅವರು laxman savadi ಅವರು ಸುಮಾರು ಒಂದ್ ಹದಿನೈದು ವರ್ಷ ಡೈರೆಕ್ಟರ್ ಆಗಿದ್ರು ಅವ್ರು. ಅಂದ್ರೆ ಮೊದಲು ಅವ್ರ ಹತ್ರ ನಡು ಒಂದು ಹದಿನೈದಿನ ಇಪ್ಪತ್ತು ಅವಧಿ ಲಕ್ಷ್ಮಣ್ ಚಿಂಗ್ಳೆ ಅವ್ರು ಹೋದ್ರು, ಅದರ ನಂತರ rahul jarkiholi ಅವ್ರು ಹೋದ್ರು. ಮೊದಲಿಂದ ಜಾಸ್ತಿ laxman savadi ಅವರ ಬೆಳಗಾವದಿಂದ ಪ್ರತಿನಿಧಿಯಾಗಿ apex bank ಇದ್ರು. ಈ ಸಲ ನಾವು rahul jarkiholi ಕಳಿಸಿದ್ವಿ.
ಹೊಸ ಅಧ್ಯಕ್ಷರಾದ್ಮೇಲೆ ಡಿಪಾಸಿಟ್ ಏನಾದ್ರು ಹೆಚ್ಚಾಗಿದೆ?
ಹೆಚ್ಚಾಗ್ತದೆ, ದಿವ್ಸ ದಿವ್ಸ ಸ್ವಲ್ಪ ಹೆಚ್ಚಾಗ್ತದೆ. ಈಗಾಗಲೇ ಹೋದ ವರ್ಷ ಈ ಇವತ್ತಿನ ದಿವ್ಸ ಕಂಪೇರ್ ಮಾಡಿ ಒಂದು ನೂರು ಕೋಟಿ ಹೆಚ್ಚಾಗಿದೆ.
ಡಿಪಾಸಿಟ್ ಏನ ಏನಿಲ್ಲ ರೀ, ಸುಮ್ಮನೆ ಕೆಡ್ಸತ್ತಿದ್ರು. ಈ ಟೈಮ್ದಾಗ ಅದು ಅಕ್ಟೋಬರ್ ತನಕ ಡಿಪಾಸಿಟ್ ವಿಡ್ರಾ ಆಗ್ತೈತ್ರಿ, ಮತ್ತ್ ಶುಗರ್ ಫ್ಯಾಕ್ಟ್ರಿ ಸ್ಟಾಕ್ ವಾಪಸ್ ಬರ್ತೈತಿ. ಸೊ ಅವಾಗೆಲ್ಲ ರೂಟೀನ್ ಇರ್ತೈತೆ ಅದ್ರ.
ಸರ್, ಈಗ ಒಬ್ರು ರೈತ ಯಾರೋ ಸಲಹೆ ಕೊಟ್ಟರು ಸರ್ ನಮ್ಗೆ, ಈ ಕಬ್ಬಿನ ಬಾಕಿ ಬಿಲ್ ಪಿ ಕೆ ಪಿ ಎಸ್ ಮೂಲಕ ಹಾಕಿದ್ರೆ ಬ್ಯಾಂಕ್ಗೂ ಅನುಕೂಲ ಆಗೈತೆ, ಆಮೇಲೆ ರೈತರಿಗೂ ಅನುಕೂಲ ಆಗೈತೆ ಅಂತ ಹೇಳಿ
ಮತ್ತೆ ರೋಟಿನ ಅಲ್ಲ, ಅದನ್ನ ಸಕ್ಕರೆ ಕಾರ್ಖಾನೆ ಅವ್ರು ಹಾಕಬೇಕಾದ, ನಮ್ಮ ಕಡೆ ಇರಂಗಿಲ್ಲ.
ನೀವು ರಿಕ್ವೆಸ್ಟ್
ನಾವು ರಿಕ್ವೆಸ್ಟ್ ಮಾಡ್ಬೋದು ಸರ್, ಬಟ್ ಅವ್ರು ಸಕ್ಕರೆ ಕಾರ್ಖಾನೆ ಎಲ್ಲೆಲ್ಲಿ ಡಿಮಾಂಡ್ ಅದ, ಅವ್ರು ರೈತರು ಎಲ್ಲಿ ಹಾಕಂತಾರ ಅಲ್ಲಿ ಹಾಕ್ತಾರೆ. ಶುಗರ್ ಫ್ಯಾಕ್ಟ್ರಿ
ಅಲ್ಲ, ಎಲ್ಲಾ ಶುಗರ್ ಫ್ಯಾಕ್ಟರಿ ನಿಮ್ ಕಡೆ ಲೋನ್ ತಗೊಂಡೇ ಇರ್ತಾರ. ಲೋನ್ ಕೊಡೋ ಮುಂದೆ ಕಂಡೀಷನ್ ಹಾಕಿ
ಇಲ್ಲ, ಎಲ್ಲಾರು ತಗೊಂಡಾರ ತರಬೇಡ್ರಿ, ಎಲ್ಲಾರ ಕಡೆ ತಗೊಂಡಾರ ಅವ್ರಿಗೆ. ಎಲ್ಲ ಕ್ರೆಡಿಟ್ ಸೊಸೈಟಿ ಅಲ್ಲ, ಇಡೀ ನ್ಯಾಷನಲೈಸ್ ಬ್ಯಾಂಕ್ ಎಲ್ಲಾ ಕಡೆ ತಗೊಂಡಾರ ಅವ್ರು.
ಫುಲ್ ಫುಲ್ ಸ್ಟಡಿ ಮಾಡುತ್ತೆ.
ಮತ್ತೆ ಏನಾಗ್ತದ್ರಿ, ಅವ್ರು ಹೇಳಿದ್ದು ಅನ್ನೋದಕ್ಕಿಂತ ರೈತರದಲ್ಲಿ ರಿಕ್ವೆಸ್ಟ್ ಕೊಡ್ತಿರ್ತಾರ ನಮ್ಗೆ. ಮೊದ್ಲ ಕಬ್ಬು ಏನ್ ಕಳಿಸ್ತಾರಲ್ಲ, ಅವಾಗ ನಮ್ಗೆ ಈ ಬ್ಯಾಂಕಿಗೆ ಕೊಡ್ರಿ, ಈ ಸೊಸೈಟಿ ಕೊಡ್ರಿ, ಅಲ್ಲೇ ಹಾಕೊಂಡ್ ಬರ್ತಾರಲ್ಲ, ಅವ್ರಿಗೆ ಅವ್ರಿಗೆ ಹಾಕ್ತೀವಿ.
ಇಲ್ಲ, ನೀವು ಲೋನ್ ಕೊಡೋ ಮುಂದ ಲೋನ್ ಕೊಡೋ ಮುಂದ ನಮ್ ಪಿ ಕೆ ಪಿ ಎಸ್ ಇಂದಲೇ ಬಿಲ್ ಪಾವತಿ ಮಾಡ್ಬೇಕಂತ ಕಂಡೀಷನ್ ಹಾಕಿರ್ ಕೊಟ್ಟ ಕೊಡ್ತಾರ ಅವ್ರು.
ಅಲ್ಲ, ಈಗ ಅವ್ರ ಸಲ ಕೇಳಿದ್.
ಎಲ್ಲ ನಾವು ಕೊಡ್ತೇವೆ, ರಿಕ್ವೆಸ್ಟ್ ಮಾಡ್ತೀವಿ.
ಚಲೋ ರಿಕ್ವೆಸ್ಟ್ ಮಾಡ್ತೀರಿ. ಮತ್ತೆ ಅವ್ರು ಹೇಳಿದಂಗೆ ಟರ್ನ್ ಓವರ್ ಜಾಸ್ತಿ ಆಗ್ತದೆ, ಅನುಕೂಲ ಆಗ್ತೈತೆ. ಪ್ರಯತ್ನ ಮಾಡೋಣ, ಯಾಕಂದ್ರೆ ಸ್ವಲ್ಪ ಎಲ್ಲ ವಿಶ್ವಾಸವನ್ನು ಮಾಡ್ಬೇಕು.
ಸರ್, ಈಗ rahul jarkiholi ಅವ್ರನ್ನ ಅಪೆಕ್ಸ್ ಬ್ಯಾಂಕಿಗೆ ಕಳಿಸೋದ್ರಿಂದ ಎಷ್ಟು ಅನುಕೂಲಗಳಾಗ್ಲಿದೆ?
ಅಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಎಷ್ಟು ಅನುಕೂಲ ಮಾಡ್ಕೊ ಮಾಡ್ಕೋತೀರಿ ಅದಕ್ಕೆ ಅವ್ರಿಗೆ ಹೇಳಿದ್ರಿ, ನೀವು ಆಕ್ಟಿವ್ ಆಗಿ ಅಲ್ಲಿ ಕೆಲಸ ಮಾಡ್ರಿ, ಪ್ರತಿ ಬೋರ್ಡ್ ಮೀಟಿಂಗ್ ಅಟೆಂಡ್ ಮಾಡಿ ಎಲ್ಲ ಬಂದ್ರೆ ಅಲ್ಲಿ ಎಷ್ಟು ಆಕ್ಟಿವ್ ಆಗಿ ಇವ್ರು ಕೆಲಸ ಮಾಡ್ತಾರಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಅಷ್ಟೇ ಬಹಳ ಅನುಕೂಲ ಆಗ್ತೈತ್ರಿ ಕೆಲವೊಂದು ವಿಚಾರದಾಗ ಮತ್ತೊಂದು. ಬಟ್ ಎಲ್ಲ ಒಳ್ಳೆ ದೃಷ್ಟಿಯಿಂದ ನೋಡ್ರಿ, ಈಗ ಅಧ್ಯಕ್ಷರು
ಸರ್ಕಾರ ಸ್ಕೀಮ್ಸ್ ಎಲ್ಲ ಅಲ್ಲಿನೇ ಬರ್ತದೆ.
ಸರ್ಕಾರ ಸ್ಕೀಮ್ ಬರೋದಿಲ್ಲ ಥ್ರೂ apex bank. ಇವರೆಲ್ಲ ಸ್ವಲ್ಪ ನಿಂತು ಜವಾಬ್ದಾರಿ ತಗೊಂಡ್ ಮಾಡಿದ್ರೆ ಇನ್ನೂ ಬಹಳ ಅನುಕೂಲ ಆಗ್ತೈತಿ. ಅದಕ್ಕೆ ನಾ ಹೇಳಿಲ್ಲ, ಒಳ್ಳೆ ಅಧ್ಯಕ್ಷರು, ಉಪಾಧ್ಯಕ್ಷ, ಅಪೆಕ್ಸ್ ಬೆಸ್ಟ್ ಒಂದು ಟೀಮ್ ಆಗೈತ್ರಿ. ನಾ ಏನಿಲ್ಲ, ಐದು ವರ್ಷ ಒಳಗೆ ಅಣ್ಣಾಸಾಬ್ ಜೊಲ್ಲೆ ಅವ್ರ ನೇತೃತ್ವದಾಗ ಹೆಚ್ಚಿನ ಅಂದ್ರೆ ಬ್ಯಾಂಕಿನ ಲಾಭ ಮಾಡ್ಕೊಂಡು ನಾ ಹತ್ತು ವರ್ಷ ಅವ್ರ ಐದು ವರ್ಷ ಒಳಗೆ ಮಾಡೋದು ಅಂದ್ರೆ ನಂಬರ್ ಒನ್ ನಮ್ಮ ಬ್ಯಾಂಕಿನ. ಅದಕ್ಕೆ ಎಲ್ಲ ಕೂಡಿ ಮಾಡ್ತೀರಿ. ಆದಷ್ಟು ಬೇಗನೆ ನಾವೆಲ್ಲರೂ ಕೂಡಿ ಶತಮಾನೋತ್ಸವ ಮಾಡ್ಬೇಕಾಗೈತಿ. ಅದನ್ನೆಲ್ಲ ಚರ್ಚೆ ಮಾಡಿ ಅದನ್ನು ಆದಷ್ಟು ಬೇಗನೆ ಮಾಡ್ತೀವಿ.
ಮೊನ್ನೆ.